ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಧರ್ಮಸ್ಥಳದಲ್ಲಿ ಹೆಣಗಳನ್ನು ಹೂತು ಹಾಕಿರೋ ಪ್ರಕರಣ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹೆಣ ಹೂತು ಹಾಕಿರೋ ಪ್ರಕರಣ ನಿಮಗೆಲ್ಲ ಗೊತ್ತೇ ಇದೆ. ಎಸ್ ಐ ಟಿ ಫಾರ್ಮೇಷನ್ ಆಗಿದೆ. ಅದಕ್ಕೆ ಬಿ ಜೆ ಪಿ ಮತಾಂಧರು ಹಿಂದುತ್ವವಾದಿಗಳ ವಿರೋಧ ಇದ್ದೇ ಇದೆ. ಅದು ಯಾಕೆ ಅಂತ ಸ್ವಲ್ಪ ವಿವರಣೆಯನ್ನು ಕೊಡ್ತೀನಿ ಇವತ್ತು. ಯಾಕೆ ಅವರು ಅಷ್ಟೊಂದು ವಿರೋಧಿಸ್ತಾರೆ, ಅದನ್ನ ಸತ್ಯ ಹೊರಗಡೆ ಬರಬಾರ್ದು ಅಂತ ಯಾಕೆ ಬಯಸ್ತಾರೆ ಅವರು ಅನ್ನೋದಕ್ಕೆ ಒಂದಷ್ಟು ವಿವರಣೆಯನ್ನು ಕೊಡ್ತೀನಿ. ಮೊದಲಿಗೆ ನಿನ್ನೆ ಏನೆಲ್ಲ ಆಯಿತು ಆ ತನಿಖೆಯ ಭಾಗವಾಗಿ ಅನ್ನೋದನ್ನು ನೋಡೋದಾದ್ರೆ, ಎರಡು ದಿನ ಸತತ ಇಂಟರಾಗೇಷನ್ ನಂತರ, ಸಾಕ್ಷಿ ದೂರುದಾರನ ಇಂಟರಾಗೇಷನ್ ನಂತರ, ವಿಚಾರಣೆಯ ನಂತರ ನಿನ್ನೆ ಫೀಲ್ಡ್ಗಿಳಿದ್ರು. ಫೀಲ್ಡ್ಗಿಳಿದು ಎಲ್ಲೆಲ್ಲಿ ಹೂತು ಹಾಕಿದರೋ ಮಹಾಜರು, ಸ್ಥಳ ಮಹಾಜರು ನಡೀತು. ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತ ಇರುವಂತಹ ಸಾಕಷ್ಟು ಪ್ರದೇಶಗಳಲ್ಲಿ ಜಾಗಗಳನ್ನು ಆತ ತೋರಿಸಿದ್ದಾನೆ. ಇಂತಿಂಥ ಜಾಗ, ಇಲ್ಲಿ ಅಲ್ಲಿ ಅಲ್ಲಿ ಅಂತ ಎಲ್ಲವನ್ನು ಮಾರ್ಕ್ ಮಾಡಿದ್ದಾರೆ, ಎಲ್ಲಕ್ಕೂ ಗುರುತುಗಳನ್ನು ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಅಗೆದು ನೋಡಬೇಕಾಗತ್ತೆ, ಹೆಣ ಇದೆಯಾ, ಯಾವ ಹೆಣ, ಹಾಗಾದ್ರೆ ಏನು, ಮತ್ತೆ ಮೆಡಿಕಲ್ ಟೆಸ್ಟ್ಗಳು, ಅದೆಲ್ಲ ಬೇರೆ ಪ್ರೊಸೆಸ್ ಅದು ನಡೆಯುತ್ತೆ. ಕಾಡಿನಲ್ಲಿ ಇಷ್ಟೆಲ್ಲ ನಡೀತು. ನಿನ್ನೆ ಪೊಲೀಸರು ಸುಸ್ತಾಗಿ ಹೋದರು, ಸುಸ್ತಾಗಿ ಹೋದರು. ಯಾಕೆಂದ್ರೆ ಒಂದಲ್ಲ, ಒಂದು ಜಾಗ ಆದ್ಮೇಲೆ ಇನ್ನೊಂದು ಜಾಗ, ಒಂದು ಜಾಗ ಆದ್ಮೇಲೆ ಇನ್ನೊಂದು ಜಾಗ ತೋರಿಸ್ತಾನೆ ಹೋಗ್ತಿದ್ದ ವ್ಯಕ್ತಿ, ತೋರಿಸ್ತಾನೆ ಹೋಗ್ತಿದ್ದೆ. ಯಾಕಂದ್ರೆ ಅವನು ಹೇಳಿದ್ರಲ್ಲ, ನೂರಾರು ಹೆಣಗಳನ್ನು ಹೂತು ಹಾಕಿದ್ದೀನಿ, ಕೆಲವನ್ನ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ್ದೀನಿ ಅಂತ, ಸುಟ್ಟು ಹಾಕಿದ್ದೀನಿ ಕೆಲವನ್ನ ಅಂತ. ಹೂತಿರೋದು ಮಾತ್ರ ಈಗ ಸಿಗೋದು, ಸುಟ್ಟಿರೋದು ಸಿಗಲ್ಲ. ಸುಟ್ಟು ಹೂ ಹೂತಿರೋದನ್ನೇ ಗುರುತು ಮಾಡಿನೇ ಗುರುತು ಮಾಡಿನೇ ಪೊಲೀಸರು ಸುಸ್ತಾಗೋದ್ರು. ಅಷ್ಟೊಂದು ಜಾಗಗಳು ಇನ್ನೂ ಸಾಕಷ್ಟಿದಾವಂತೆ. ಎಷ್ಟು ದಿನ ಹಿಡಿಯುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಹಜರು ನಡೀತಾ ಇದೆ. ಕಾಡಿನಲ್ಲಿ ಈ ಕೆಲಸ ನಡೀತಾ ಇದ್ರೆ ನಾಡಿನಲ್ಲಿ ಏನ್ ನಡೀತಾ ಇತ್ತು? ನಾಡಿನಲ್ಲಿ ಕುತಂತ್ರ, ಷಡ್ಯಂತ್ರ, ನೀಚತನ ಪ್ರದರ್ಶನ ಆಗ್ತಿತ್ತು. ನಾವು ಎಷ್ಟು ನೀಚರು ಅನ್ನೋದನ್ನ ಅವರಿಗವರೇ ಒಂದು ರೀತಿ ಪ್ಲಕಾರ್ಡ್ ಹಿಡ್ಕೊಂಡು ತೋರಿಸ್ಕೊಳ್ತಾ ಇದ್ರು. ನಾವು ಈ ಮಟ್ಟದ ನೀಚರು, ಈ ಮಟ್ಟದ ನೀಚರು. ಏನು ಮೊನ್ನೆ ಎಲ್ಲ ಏನಂತಿದ್ರು? ದೂರುದಾರ ಕ್ರೈಸ್ತ, ಅವನ ಹೆಸರು ವಿಸಲ್ ಬ್ಲೋವರ್. ಎಂತಹ ಅನಿಷ್ಟ ಮನಸ್ಥಿತಿಗಳು, ದಡ್ಡ ಮನಸ್ಥಿತಿಗಳು, ಏನಂತ ಕರೆಯೋದು ಗೊತ್ತಿಲ್ಲ. ಆದರೆ ಅದೊಂದು ಸುದ್ದಿಯನ್ನು ಹರಿಬಿಟ್ರು. ಸಾಕಷ್ಟು ಜನ ನಂಬುದ್ರು. ಯಾಕಂದ್ರೆ ವಿಸಲ್ ಬ್ಲೋವರ್ ಅನ್ನೋದು ಇಂಗ್ಲಿಷ್ ಪದ, ಅವ್ರಿಗೆ ಏನು ಗೊತ್ತಿಲ್ಲ, ಅದರ ಅರ್ಥ ಗೊತ್ತಿಲ್ಲ, ಸರ್ಥ ಗೊತ್ತಿಲ್ಲ, ಎಸ್ ಅಂತ ಸಾಕಷ್ಟು ಜನ ನಂಬಿರ್ತಾರೆ. ಆದರೆ ವಿಸಲ್ ಬ್ಲೋವರ್ ಅಂದ್ರೆ ಏನು ಅನ್ನೋದು ನಿನ್ನೆ ಮೊನ್ನೆ ಸಹ ಹೇಳಿದ್ದೀನಿ ನಿಮಗೆ. ವಿಸಲ್ ಬ್ಲೋವರ್ ಅಂದ್ರೆ ಯಾವುದೇ ವ್ಯಕ್ತಿ ಯಾವುದೇ ಪ್ರಕರಣವನ್ನ, ರಹಸ್ಯವನ್ನ ಹೊರಗಿಟ್ರೆ, ಅದು ಕೊಲೆನೇ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅಂತಹ ವ್ಯಕ್ತಿಗಳನ್ನು ಗುರುತಿಸೋದಕ್ಕೆ ಒಂದು ಪದವನ್ನ ಇಂಗ್ಲಿಷಲ್ಲಿ ಬಳಸ್ತಾರೆ. ಎರಡು ಪದಗಳು ಅದು, ವಿಸಿಲ್ ಬ್ಲೋವರ್ ಅಂತ. ವಿಸಿಲ್ ಅಂದ್ರೆ ಶಿಳ್ಳೆ ಹೊಡೆಯೋದು, ಶಿಳ್ಳೆ ಹೊಡೆಯುವಂಥ.
ಶಿಲೆ ಹೊಡೆದು ಶಬ್ದ ಮಾಡ್ತಾರೆ, ಆ ರೀತಿ ಗಮನ ಸೆಳೀತಾರೆ ಅಂತ. ಹಾಗಾಗಿ ಅವರನ್ನ ವಿಸಲ್ ಬ್ಲೋವರ್ ಅಂತ ಕರೀತಾರೆ. ಆದರೆ ಇದನ್ನ ಅವನು ಕ್ರೈಸ್ತ, ಅವನ ಹೆಸರೇ ಅದು ಅಂತ ಕತೆ ಕಟ್ಟಿದ್ರು. ಯಾಕಂದ್ರೆ ವೆಬ್ಸೈಟ್ಗಳಲ್ಲಿ, ಇಂಗ್ಲಿಷ್ ವೆಬ್ಸೈಟ್ಗಳಲ್ಲಿ whistle blower has come forward to show some graves ಅಂತ ಇದೆಯಲ್ಲ, ವಿಸಿಲ್ ಬ್ಲೋವರ್ ವಿಸಿಲ್ ಬ್ಲೋವರ್ ಅಂತ ಕತೆ ಕಟ್ಟಿದ್ರು. ಈ ದೇಶದಲ್ಲಿ ನಂಬಿಸೋದಕ್ಕೆ ವಿ ನಂಬಿಸುವವರು ಬೇಕು ಅಷ್ಟೇ, ನಂಬುವವರು ಕೋಟಿಗಟ್ಟಲೆ ಇದ್ದಾರೆ, ಕೋಟಿಗಟ್ಟಲೆ. ಆ ಧೈರ್ಯದಲ್ಲೇ ಇಂತಹ ಮತಾಂಧರು, ಇಂತಹ ಸಮಾಜ ದ್ರೋಹಿಗಳು, ಇಂತಹ ಮಾನವ ವಿರೋಧಿಗಳು ಇಂತಹ ಸಂಚುಗಳನ್ನು ರೂಪಿಸ್ತಾರೆ, ಇಂತಹ ವಿಚಾರಗಳನ್ನು, ಸುಳ್ಳುಗಳನ್ನು ಬಿತ್ತುತ್ತಾರೆ. ಅದು ಸಾಲದು ಅನ್ನೋದಕ್ಕೆ ಸ್ವತಃ ಬಿಜೆಪಿ ಬಿಜೆಪಿ ನಾಯಕರೆಲ್ಲರೂ ಎಸ್ ಐ ಟಿ ವಿರೋಧ ಇದ್ದಾರೆ. ಯಾಕೆ ಅನ್ನೋದನ್ನ ಸ್ವಲ್ಪ ಹೊತ್ತಿನಲ್ಲಿ ಹೇಳ್ತೀನಿ. ಯಾಕೆ ಬಿಜೆಪಿ, ಹಿಂದುತ್ವವಾದಿಗಳು, ಧರ್ಮಾಂಧರು ಎಲ್ಲರೂ ಸಹ ಇದರ ವಿರುದ್ಧ ಇದ್ದಾರೆ, ಎಸ್ ಐ ಟಿ ಆಗಬಾರ್ದು, ತನಿಖೆ ಆಗಬಾರ್ದು ಅಂತಿದ್ದಾರೆ ಅಂತ. ಅದಕ್ಕಿಂತ ಮೊದಲು ವಿರೋಧ ಪಕ್ಷದ ನಾಯಕ, ಮಾಜಿ ಉಪಮುಖ್ಯಮಂತ್ರಿ, ಮಾಜಿ ಗೃಹ ಮಂತ್ರಿ ಆರ್ ಅಶೋಕ್ ಅವರು ಕಾಡಲ್ಲಿ ಅಷ್ಟು ಕಷ್ಟಪಟ್ಟು ಅಷ್ಟೆಲ್ಲ ತನಿಖೆ ನಡೀತಾ ಇದ್ರೆ ನಾಡಲ್ಲಿ ವಿಷ ಬಿತ್ತ ಕೆಲಸ ಮಾಡ್ತಿದ್ದಾರೆ. ಏನು ಇದು? ಮುಸ್ಲಿಮರು ಮಾಡಿರುವ ಆರೋಪ. ಇದರ ಹಿಂದೆ ಕೇರಳದ ಕಮ್ಯುನಿಸ್ಟ್ ಸರ್ಕಾರ ಇದೆ. ಕಾಮಿಷ್ಟ ಮನಸ್ಥಿತಿಗಳು ಮಾತ್ರ ಆ ರೀತಿ ಯೋಚನೆ ಮಾಡಕ್ ಸಾಧ್ಯ. ಒಬ್ಬ ವ್ಯಕ್ತಿ ಬಂದು ನಾನು ನೂರಾರು ಹೆಣಗಳನ್ನು ಹೂತು ಹಾಕಿದ್ದೀನಿ, ರೇಪ್ ಆಗಿರೋ ಹೆಣಗಳು ಸಹ ಇದ್ದಾವೆ, ಸಣ್ಣ ಸಣ್ಣ ಮಕ್ಕಳನ್ನು ರೇಪ್ ಮಾಡಿದರೆ ಸ್ಕೂಲ್ ಬ್ಯಾಗ್ ಸಮೇತ ಹೂತಿದ್ದೀನಿ ಕೆಲವು ಪ್ರಕರಣಗಳಲ್ಲಿ ಅಂತೆಲ್ಲ ಹೇಳ್ತಿರ್ಬೇಕಾದ್ರೆ ಅವನು ಹಿಂದೂನ ಕ್ರೈಸ್ತನ? ಆರೋಪ ಮಾಡ್ತಿರೋರು ಹಿಂದೂಗಳ ಕ್ರೈಸ್ತರ? So what what difference does it make? ಅದರಿಂದ ಏನು ವ್ಯತ್ಯಾಸ ಆಗುತ್ತೆ? ಆರೋಪ ಮಾಡ್ತಿರೋವನೋ ಸಾಕ್ಷಿದಾರನೋ ಯಾರೋ ಒಬ್ಬ ಮುಸ್ಲಿಂ ಆಗಿದ್ರೆ, ಕ್ರೈಸ್ತ ಆಗಿದ್ರು ಸಹ, ಆಗಿದ್ದರೋ ಇಲ್ವೋ ಗೊತ್ತಿಲ್ಲ, ಆಗಿದ್ದರೂ ಸಹ ಏನು ವ್ಯತ್ಯಾಸ ಆಗುತ್ತೆ? ಆರೋಪ ಸರಿನಾ ಸುಳ್ಳ, ಸರಿ ಕರೆಕ್ಟ್ ಇದೆಯಾ ಅಂತ ನೋಡ್ಬೇಕಷ್ಟೇ ತನಿಖೆಯಲ್ಲಲ್ವಾ? ಅದಲ್ಲ ಮುಖ್ಯ. ಇವರು ವೋಟ್ ಬ್ಯಾಂಕ್, ಚಿಲ್ಲರೆ ಬುದ್ಧಿ, ಚಿಲ್ಲರೆ ಬು ನೀವು ಅವ್ರನ್ನ ಯಾವ ಹುದ್ದೆಲ್ಲಾದ್ರೂ ಕೂರಿಸಿ ಚಿಲ್ಲರೆ ಬುದ್ಧಿನೇ ತೋರಿಸೋದು. ಅಷ್ಟು ದೊಡ್ಡ ಪ್ರಧಾನಿ ಹುದ್ದೆಯಲ್ಲಿ ಕೂರಿಸಿದ್ರೆ ಆ ವ್ಯಕ್ತಿ ತಾಳಿ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳುವಷ್ಟು ಚಿಲ್ಲರೆ ಬುದ್ಧಿ ತೋರಿಸ್ಬೇಕಾದ್ರೆ ಆ ವ್ಯಕ್ತಿಯನ್ನು ಆದರ್ಶವಾಗಿ ಸ್ವೀಕರಿಸಿರುವಂಥವ್ರು ಅನುಯಾಯಿಗಳು ಇವ್ರು ಇನ್ನೆಷ್ಟು ಚಿಲ್ಲರೆ ಬುದ್ಧಿ ತೋರಿಸ್ತಾರೆ? ಅದನ್ನೇ ತೋರ್ಸಕ್ಕಾಗೋದು. ಅದನ್ನೇ ಆರ್ ಅಶೋಕ್ ನಿರೂಪಣೆ ಮಾಡಿದ್ದು, ಪ್ಲಕ್ಕಾರ್ಡ್ ಇಟ್ಕೊಂಡು ನಿರೂಪಣೆ ಮಾಡೋದು. ನನ್ನ ಯೋಗ್ಯತೆ ಇಷ್ಟೇ, ನನ್ನ ಯೋಗ್ಯತೆ ಇಷ್ಟು, ನನ್ನ ಪಕ್ಷದ ಯೋಗ್ಯತೆ ಇಷ್ಟು ಅಂತ ನಿರೂಪಣೆ ಮಾಡಿದ್ರು. ಈಗ ಮೇನ್ ಪಾಯಿಂಟ್ ಆರಂಭದಿಂದ ಹೇಳ್ತಿದ್ದೀನಲ್ಲ, ಯಾಕೆ ಇವರೆಲ್ಲ ಅದನ್ನು ವಿರೋಧಿಸ್ತಿದ್ದಾರೆ? ಏನಿವರ ಸಂಕಟ? ಬಿಜೆಪಿಯವರು, ಮತಾಂಧರು, ಧರ್ಮಾಂಧರು, ಅಂಧಭಕ್ತರು, ಮೋದಿ ಭಕ್ತರು, ಬಿಜೆಪಿ ಭಕ್ತರು, ಈ ಥರದವರೆಲ್ಲರೂ ಎಸ್ ಐ ಟಿ ಯಾಕೆ ಮಾಡಬೇಕಿತ್ತು? ಇದು ಹಿಂದೂ ವಿರೋಧಿ, ಹಿಂದೂ ವಿರುದ್ಧವಾಗಿ ಮಾಡ್ತಿದ್ದಾರೆ ಇವರು, ಹಿಂದೂಗಳ ವಿರುದ್ಧವಾಗಿ ತನಿಖೆ ಆಗ್ತಿರೋದು. ಎಸ್ ಐ ಟಿನೇ ಹಿಂದೂ ವಿರೋಧಿ ಕ್ರಮ ಅಂತ. ಯಾಕೆ ಅಂದ್ರೆ ಈ ದೇಶದ ರಾಜಕೀಯದಲ್ಲಿ ಬಿಜೆಪಿ ಉಳ್ಕೊಂಡಿರೋದು ಧರ್ಮದ್ವೇಷದ ಆಧಾರದ ಮೇಲೇನೆ. ಆ ಧರ್ಮದ್ವೇಷಕ್ಕೆ ಅವರು ಹಾಕೊಂಡಿರೋ ಕವಚಗಳು ಅಂದ್ರೆ ಒಂದಷ್ಟು ಮಠಾಧೀಶರನ್ನ, ದೇವಸ್ಥಾನಗಳ ಮುಖ್ಯಸ್ಥರನ್ನ, ಒಂದು ದೊಡ್ಡ ಸಮುದಾಯವನ್ನ, ದೊಡ್ಡ ಸಮುದಾಯ ಅನ್ನೋದಕ್ಕಿಂತ ನಾವೇ ಗ್ರೇಟ್, ಹುಟ್ಟಿನಿಂದಲೇ ಗ್ರೇಟ್ ಅಂತ ಹೇಳ್ಕೊಳ್ಳುವಂತಹ ಬ್ರಾಹ್ಮಣ ಸಮುದಾಯವನ್ನ ಇವರೆಲ್ಲರನ್ನು ಕವಚವಾಗಿಟ್ಕೊಂಡಿದೆ. ಅವರ ಮೂಲಕ ಧರ್ಮದ್ವೇಷಕ್ಕೆ ಹೊಸ ಹೊಸ ವ್ಯಾಖ್ಯಾನಗಳನ್ನು ಹುಡುಕಿಸಿ ಅದನ್ನು ಜನಕ್ಕೆ ಉಣಬಡಿಸಿ ಆ ಮೂಲಕ ಬಿಜೆಪಿ ವೋಟ್ ಹಾಕೊಂಡು ಅಧಿಕಾರಕ್ಕೆ ಬರುತ್ತೆ. ಸೊ ಅದರ ಬುಡ ಅಲ್ಲಾಡ್ಬಿಟ್ರೆ ಈ ಪ್ರಕರಣದಲ್ಲಿ ನ್ಯಾಯ ಸಿಕ್ಕು, ಆರೋಪಗಳು ಕೇಳಿ ಬಂದಿರೋದೆಲ್ಲ ನಿಜ ಆಗಿ, ಆ ಆರೋಪಿಗಳು ಈಗ ಯಾರು ಆರೋಪಿಗಳು ಅಂತ ಎಲ್ಲರೂ ಚರ್ಚೆ ಮಾಡ್ತಿದಾರೋ ಅವರೇ ಆಗಿದ್ರೆ ಇವರ ಬುಡ ಅಲ್ಲಾಡ್ಬಿಡುತ್ತೆ. ಧರ್ಮದ ಹೆಸರಿನಲ್ಲಿ ವೋಟ್ ಕೇಳೋದಕ್ಕೆ ಇವರಿಗೆ ಕಷ್ಟ ಆಗ್ಬಿಡುತ್ತೆ. ಮತ್ತೆ ಅವರ ಮೂಲಕ ವೋಟ್ ಹಾಕಿಸ್ಕೊಳ್ತಿದ್ರಲ್ಲ, ಅವರು ಹೇಳಿ ನಮ್ಮ ಹೆಸರು ಹೇಳಿ, ನಮ್ಮ ಪಕ್ಷದ ಹೆಸರು ಹೇಳಿ ವೋಟ್ ಹಾಕಿಸಿ ನಿಮ್ಮ ಭಕ್ತರ ಕೈಯಲ್ಲಿ ಅಂತೆಲ್ಲ ಎಲ್ಲ ಸ್ವಾಮೀಜಿಗಳು, ಎಲ್ಲ ಮಠಾಧೀಶರು ಅವ್ರಿಗೆ ಬಜೆಟ್ನಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಅವ್ರ ಕಾಲುಗಳಿಗೆ ಬಿದ್ದು ಅವರ ಮಠಗಳಿಗೆ ಹೋಗಿ ಹೋಗಿ ಕಾಲು ಸವಸ್ಕೊಂಡು ಚಪ್ಪಲಿ ಸವಸ್ಕೊಂಡು ಅವ್ರ ಮುಂದೆ ನಾಟಕಗಳು ಮಾಡಿ ಜನರ ಮುಂದೆ ನಾಟಕ ಮಾಡಿ ಅವ್ರ ಕೈಯಲ್ಲಿ ಹೇಳಿಸಿ ವೋಟ್ ಹಾಕ್ಸ್ಕೊಳ್ತಾರಲ್ಲ ಆಯಾ ಸಮುದಾಯಗಳು, ಆಯಾ ಸ್ವಾಮೀಜಿಗಳು ಆಯಾ ಸಮುದಾಯದ ಸ್ವಾಮೀಜಿಗಳ ಕೈಯಲ್ಲಿ ವೋಟ್ ಹಾಕ್ಸ್ಕೊಳ್ತಿದ್ರಲ್ಲ, ಅದಕ್ಕೆ ಜನ ಬ್ರೇಕ್ ಹಾಕ್ಬಿಡ್ತಾರೆ. ಹೋಗ್ರಯ್ಯ ನಿಮ್ಮ ಯೋಗ್ಯತೆಗೆ, ನಿಮ್ಮ ಯೋಗ್ಯತೆಗೆ ಇಂತಿಂಥವರೆಲ್ಲ ಇದಿರಲ್ಲ ಈ ಗುಂಪಲ್ಲಿ ಅಂತ. ಹಾಗಾಗ್ಬಿಟ್ರೆ ಬಿಜೆಪಿ ಅಸ್ತಿತ್ವನೇ ಇರಲ್ಲ, ಬಿಜೆಪಿನೇ ಇರಲ್ಲ. ಅದನ್ನು ತಡೆಯಕ್ಕಾಗತ್ತಾ ಬಿಜೆಪಿ ಕೈಲಿ? ತಮ್ಮ ಅಸ್ತಿತ್ವಕ್ಕೆ ಕುತ್ತು ಬಂದಿರೋದ್ರಿಂದ ಈಗ ಹೇಳ್ತಿರೋದು ಇದು ಧರ್ಮದ ವಿಚಾರ, ಇದು ಧರ್ಮ ವಿರೋಧಿ ನಡೆ, ನೀವು ಧರ್ಮ ವಿರೋಧಿ ನಡೆ ಮಾಡ್ತೀರಿ. ಎಸ್ ಐ ಟಿ ಆಗಬಾರ್ದು, ತನಿಖೆನೇ ಆಗಬಾರ್ದಾಗಿತ್ತು, ತನಿಖೆನೇ ಆಗಬಾರ್ದು ಇಂಥ ವಿಚಾರದಲ್ಲಿ. ಯಾರೋ ದೊಡ್ಡ ಮನುಷ್ಯರು ರೇಪ್ ಮಾಡಿ ಮರ್ಡರ್ ಮಾಡಿ ಹುತ್ತಾಕ್ಬಿಟ್ರೆ ಸೊ what, ಏನ್ ತಪ್ಪು ಅನ್ನೋ ರೀತಿಯಲ್ಲಿ ಇವರು ಮಾತಾಡ್ತಿರೋದು, ತನಿಖೆನೇ ಆಗಬಾರ್ದು ಅಂತ. ಇದು ಇವರ ಗುಟ್ಟು. ಯಾಕೆ ಇವರು ತನಿಖೆಯನ್ನು ವಿರೋಧಿಸ್ತಾರೆ ಅಂದ್ರೆ ತಮ್ಮ ಬುಡ ಅಲ್ಲಿ ಸಿಗಾಕೊಂಡಿದೆ, ಹಾಗಾಗಿ ಈ ಮನಸ್ಥಿತಿಗಳನ್ನು ತೋರಿಸ್ತಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಇದಿಷ್ಟು ನಿನ್ನೆ ನಡೆದಿರುವಂತಹದ್ದು. ಧರ್ಮಸ್ಥಳದ ಸುತ್ತಮುತ್ತ ಹೆಣಗಳನ್ನು ಗುರುತು ಆಮೇಲೆ ಹೂತು ಹಾಕಿರೋ ಜಾಗಗಳನ್ನು ಸಾಕ್ಷಿದಾರ, ದೂರುದಾರ ಪ್ಲಸ್ ತೋರಿಸಿರೋ ಜಾಗಗಳಿಗೆ ಗುರುತು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಅಗಿಯುವ ಕಾರ್ಯ ನಡೆಯುತ್ತೆ. ಅದಕ್ಕಿಂತ ಮೊದಲೇ ಇವರು ಇಷ್ಟೆಲ್ಲ ಕತೆಗಳನ್ನು ಕಟ್ತಾ ಇದ್ದಾರೆ. ಹೇಗಾದರೂ ಮಾಡಿ ಅದನ್ನು ಸ್ಟಾಪ್ ಮಾಡಿಸ್ಬಿಡ್ಬೇಕು ಅಂತ, ಇನ್ನೇನೂ ಇಲ್ಲ, ಇನ್ನೇನೂ ಇಲ್ಲ ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.